ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಧನಸ್ಸು ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಿಮ್ಮ ಜೀವನದಿಂದ ನಾಲ್ಕು ಶಕ್ತಿಶಾಲಿ ಗ್ರಹಗಳು ಹೊರಗೆ ಹೋಗುತ್ತಿವೆ. ಅಂದರೆ ಇದು ಸಾಮಾನ್ಯ ವಿಷಯ ಅಲ್ಲ. ಶುಕ್ರ, ರವಿ, ಕುಜ, ಬುಧ ಈ ನಾಲ್ಕು ಗ್ರಹಗಳು ಒಂದೇ ಸಮಯದಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಇಷ್ಟು ದಿನ ನಿಮ್ಮ ಮನಸ್ಸಿನಲ್ಲಿ ನಡೆದ ಗೊಂದಲ, ತೀರ್ಮಾನ ತೆಗೆದುಕೊಳ್ಳಲು ಆಗದಂತಹ ಸ್ಥಿತಿ, ಈ ಸಮಯದಲ್ಲಿ ಎಲ್ಲವೂ ಹೊಣೆಯಾಗಿರುವ ಭಾರ. ಇದಕ್ಕೆ ಈಗ ನಿಧಾನವಾಗಿ ವಿರಾಮ ಬರುತ್ತದೆ. ಆದರೆ ಒಂದು ವಿಷಯ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಈ ಬದಲಾವಣೆ ಕೆಲವರಿಗೆ ನೆಮ್ಮದಿ ತರುತ್ತದೆ, ಇನ್ನೂ ಕೆಲವರಿಗೆ ನಾನು ಇಷ್ಟು ದಿನ ಏನು ತಪ್ಪು ಮಾಡಿದೆ ಎಂಬ ಪ್ರಶ್ನೆ ಹುಟ್ಟಿಸುತ್ತದೆ. ಈ ಗ್ರಹಗಳ ಸಂಚಾರ ನಿಮ್ಮ ಜೀವನದಲ್ಲಿ ಒಂದು ಅಧ್ಯಾಯವನ್ನು ಮುಚ್ಚಿ ಇನ್ನೊಂದು ಹೊಸ ಅಧ್ಯಾಯವನ್ನು ಆರಂಭಿಸುತ್ತದೆ. ಅದಕ್ಕಾಗಿಯೇ ಈ ಸಂದೇಶವನ್ನು ಕೊನೆಯವರೆಗೂ ಕೇಳಿ. ಯಾವ ಅಧ್ಯಾಯ ಯಾವ ರೀತಿ ಇದೆ, ಗ್ರಹಗಳಿಂದ ನಿಮಗೆ ಯಾವ ರೀತಿಯೆಲ್ಲ ಫಲಗಳು ದೊರೆಯುತ್ತದೆ, ಯಾವ ಕ್ಷೇತ್ರಗಳಲ್ಲಿ ಎಚ್ಚರಿಕೆ ಬೇಕು, ಯಾವ ಕ್ಷೇತ್ರದಲ್ಲಿ ಲಾಭ ಉಂಟಾಗಲಿದೆ, ಈ ತಿಂಗಳು ನೀವು ಎದುರಿಸಬೇಕಾದ ಸವಾಲುಗಳು ಯಾವುದು, ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಧನಸ್ಸು ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳು ದೂರಾಗಲಿ ಎಂದು ಪ್ರಾರ್ಥಿಸುತ್ತಾ ಓಂ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಧನಸ್ಸು ರಾಶಿಯವರೇ, ಹೃದಯದಿಂದ ಬದುಕುವವರು ನೀವು. ಸತ್ಯವನ್ನು ಎಂದಿಗೂ ಮರೆ ಮಾಡುವವರು ಅಲ್ಲ. ನೀವು ನೇರ ಮಾತಿನವರು. ಕೆಲವೊಮ್ಮೆ ನಿಮ್ಮ ಸತ್ಯ ಇತರರಿಗೆ ಕಠಿಣವಾಗಬಹುದು, ಆದರೆ ಅದು ನಿಮ್ಮ ಸ್ವಭಾವ. ಧನಸ್ಸು ರಾಶಿಯವರು ಬಂಧನಕ್ಕಿಂತ ಸ್ವಾತಂತ್ರ್ಯವನ್ನು ಪ್ರೀತಿಸುವವರು. ಮನಸ್ಸು ಕಟ್ಟಿ ಹಾಕಿದರೆ ನೀವು ಅಲ್ಲಿಂದ ದೂರ ಸರಿಯುತ್ತೀರಾ. ಜ್ಞಾನ, ಪ್ರವಾಸ, ಹೊಸ ಅನುಭವಗಳು ಇವೇ ನಿಮ್ಮ ಆತ್ಮಕ್ಕೆ ಆಹಾರ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಇದಕ್ಕೂ ಒಂದು ಅರ್ಥ ಇದೆ ಎಂದು ಮುಂದೆ ಸಾಗುವ ಶಕ್ತಿ ನಿಮ್ಮದು. ನೀವು ಬಹಳ ಉದಾರಿಗಳು. ಸಹಾಯ ಮಾಡುವಾಗ ಹಿಂದೆ ಮುಂದೆ ಯೋಚಿಸುವುದಿಲ್ಲ. ಅದಕ್ಕಾಗಿಯೇ ಕೆಲವೊಮ್ಮೆ ನಿಮ್ಮ ಒಳ್ಳೆಯತನವೇ ನಿಮ್ಮನ್ನು ನೋಯಿಸುತ್ತದೆ. ಧನಸ್ಸು ರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಗುರು. ಗುರು ಎಂದರೆ ಧರ್ಮ, ಜ್ಞಾನ, ನಂಬಿಕೆ, ಭಾಗ್ಯ ಮತ್ತು ಮಾರ್ಗದರ್ಶನ. ಗುರುವಿನ ಪ್ರಭಾವ ಇರುವ ಧನಸ್ಸು ರಾಶಿಯವರು ಜೀವನದಲ್ಲಿ ಕೇವಲ ಬದುಕುವುದಿಲ್ಲ, ಅರ್ಥ ಮಾಡಿಕೊಂಡು ಬದುಕುತ್ತಾರೆ. ನಿಮ್ಮ ಜೀವನದಲ್ಲಿ ಪುನಃ ಪುನಃ ಪಾಠಗಳು ಬರುತ್ತಿದ್ದರೆ ಅದು ನಿಮ್ಮನ್ನು ಕುಗ್ಗಿಸಲು ಅಲ್ಲ, ನಿಮ್ಮನ್ನು ಬೆಳಗಿಸಲು. ಗುರುವಿನ ಆಶೀರ್ವಾದ ಇರುವವರೆಗೂ ಧನಸ್ಸು ರಾಶಿಯವರ ಜೀವನದಲ್ಲಿ ಪೂರ್ಣ ಅಂಧಕಾರ ಎಂದಿಗೂ ಇರುವುದಿಲ್ಲ. ಅದಕ್ಕಾಗಿಯೇ ಈ ಗ್ರಹ ಸಂಚಾರವು ನಿಮ್ಮ ಜೀವನವನ್ನು ಹಾಳು ಮಾಡಲು ಅಲ್ಲ, ನಿಮ್ಮೊಳಗಿನ ಸತ್ಯವನ್ನು ಹೊರಗೆ ತೆಗೆಯಲು ಬಂದಿದೆ. ನಿಮ್ಮ ರಾಶಿಯಿಂದ ಅಂದರೆ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಗ್ರಹಗಳು ಸಂಚಾರ ಆಗುತ್ತಿರುವುದರ ಪ್ರಭಾವ ಕೇವಲ ಒಂದು ರಾಶಿಗೆ ಮಾತ್ರವಲ್ಲ, ಎಲ್ಲಾ ದ್ವಾದಶ ರಾಶಿಗಳ ಮೇಲೂ ಪ್ರಭಾವ ಬೀರುತ್ತದೆ. ಕೆಲವರ ಜೀವನದಲ್ಲಿ ಬೆಳಕು ಬಂದರೆ ಕೆಲವರ ಜೀವನದಲ್ಲಿ ಕತ್ತಲೆ ಮೂಡುತ್ತದೆ. ಕೆಲವರ ಜೀವನದಲ್ಲಿ ರಾಜಯೋಗ ಬಂದರೆ ಕೆಲವರ ಜೀವನದಲ್ಲಿ ಸವಾಲುಗಳ ಸರಮಾಲೆಯಾಗಿ ಪರಿವರ್ತನೆಯಾಗುತ್ತದೆ. ಈ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಗ್ರಹಗಳ ಸಂಚಾರದಿಂದ ಈ ತಿಂಗಳು ನಿಮ್ಮ ಎಲ್ಲಾ ಕ್ಷೇತ್ರಗಳಲ್ಲೂ ಯಾವೆಲ್ಲ ರೀತಿಯ ಬದಲಾವಣೆ ಇದೆ ಅನ್ನುವುದನ್ನು ನೋಡೋಣ. ಇನ್ನು ನಿಮ್ಮ ವೃತ್ತಿ ಜೀವನ ನೋಡುವುದಾದರೆ ಧನಸ್ಸು ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡ ತಿರುವು ಬರುವಂತಹ ತಿಂಗಳು. ಇಷ್ಟು ದಿನ ನಿಮ್ಮ ಮನಸ್ಸಿನಲ್ಲಿ ನಾನು ಸರಿಯಾದ ದಾರಿಯಲ್ಲಿ ಇದ್ದೀನಾ, ನನ್ನ ಶ್ರಮಕ್ಕೆ ಫಲ ಸಿಗುತ್ತದಾ ಎಂಬ ಪ್ರಶ್ನೆಗಳು ಕಾಡುತ್ತಿದ್ದರೆ ಅದಕ್ಕೆಲ್ಲ ಕಾರಣ ಈಗ ಸ್ಪಷ್ಟವಾಗಲಿದೆ. ಜನವರಿ ತಿಂಗಳಲ್ಲಿ ಶುಕ್ರ, ರವಿ, ಕುಜ ಹಾಗೂ ಬುಧ ಈ ನಾಲ್ಕು ಪ್ರಮುಖ ಗ್ರಹಗಳು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಇದು ಸಾಮಾನ್ಯ ಸಂಚಾರ ಅಲ್ಲ, ಇದು ನಿಮ್ಮ ವೃತ್ತಿ ಜೀವನವನ್ನು ಕಲ್ಪನೆಯ ಹಂತದಿಂದ ಕಾರ್ಯರೂಪಕ್ಕೆ ಕೊಂಡೊಯ್ಯುವ ಸಂಚಾರ. ಧನಸ್ಸು ರಾಶಿ ಎಂದರೆ ಯೋಜನೆ, ಕನಸು, ವಿಸ್ತಾರವಾದ ಆಲೋಚನೆ, ಮುಂದಿನ ಭವಿಷ್ಯದ ದೃಷ್ಟಿ. ಈ ಕಾರಣದಿಂದ ಧನಸ್ಸು ರಾಶಿಯವರು ಬಹಳ ಯೋಚಿಸುತ್ತಿದ್ದರು, ಆದರೆ ತೀರ್ಮಾನ ತೆಗೆದುಕೊಳ್ಳಲು ಒಮ್ಮೆ ಗೊಂದಲ ಅನುಭವಿಸುತ್ತಾರೆ. ಕೆಲಸದ ಬದಲಾವಣೆ ಬಗ್ಗೆ ಯೋಚನೆ, ಹೊಸ ಬಿಸ್ನೆಸ್ ಕನಸು, ವೃತ್ತಿಯಲ್ಲಿ ಹೊಸ ದಿಕ್ಕು ಇವೆಲ್ಲ ನಿಮ್ಮ ಮನಸ್ಸಿನಲ್ಲಿ ಇದ್ದರೂ ಸ್ಥಿರತೆಯ ಕೊರತೆ ಅನುಭವವಾಗಿತ್ತು. ಆದರೆ ಈಗ ಮಕರ ರಾಶಿಯ ಪ್ರಭಾವ. ಮಕರ ರಾಶಿ ಎಂದರೆ ಶಿಸ್ತು, ಜವಾಬ್ದಾರಿ, ಕಠಿಣ ಪರಿಶ್ರಮ ಮತ್ತು ಸ್ಥಿರ ವೃತ್ತಿ. ಈ ನಾಲ್ಕು ಗ್ರಹಗಳು ಮಕರ ರಾಶಿಗೆ ಹೋಗುವುದರಿಂದ ಧನಸ್ಸು ರಾಶಿಯವರ ವೃತ್ತಿ ಜೀವನ ಇನ್ನಷ್ಟು ಗಂಭೀರ ಮತ್ತು ಪ್ರಯೋಜನಕಾರಿಯಾಗುತ್ತದೆ. ಸೂರ್ಯ ಮಕರ ರಾಶಿಗೆ ಪ್ರವೇಶವಾದ ನಂತರ ಕೆಲಸದಲ್ಲಿ ಹೊಣೆಗಾರಿಕೆ ಹೆಚ್ಚುತ್ತದೆ, ನಾಯಕತ್ವದ ಪಾತ್ರ ಬರುತ್ತದೆ, ಮೇಲಧಿಕಾರಿಗಳ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತದೆ. ಆದರೆ ಇದರ ಜೊತೆಗೆ ಒತ್ತಡ ಮತ್ತು ಜವಾಬ್ದಾರಿಯೂ ಹೆಚ್ಚಾಗುತ್ತದೆ. ನಿಮ್ಮ ಕೆಲಸವೇ ನಿಮ್ಮ ಗುರುತಾಗುವ ಸಮಯ ಇದು. ಇನ್ನು ಬುಧನ ಪ್ರವೇಶದಿಂದ ವೃತ್ತಿಯಲ್ಲಿ ಸ್ಪಷ್ಟ ತೀರ್ಮಾನ, ಕಾಗದದ ಕೆಲಸ, ಒಪ್ಪಂದಗಳು, ಮಾತಿನ ಮೂಲಕ ಅವಕಾಶಗಳು ದೊರೆಯುತ್ತದೆ. ಇಷ್ಟು ದಿನ ಹೇಳಲಾಗದ ಮಾತು ಈಗ ಸರಿಯಾದ ಸಮಯದಲ್ಲಿ ಹೇಳುವ ಧೈರ್ಯ ಬರುತ್ತದೆ. ಇಂಟರ್ವ್ಯೂ, ಮೀಟಿಂಗ್, ಪ್ರಸ್ತಾವನೆಗಳಿಗೆ ಒಳ್ಳೆಯ ಕಾಲ ಇದು. ಇನ್ನು ಕುಜ ಮಕರ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದಾನೆ. ಇದರಿಂದ ಕೆಲಸದಲ್ಲಿ ಅಪಾರ ಶಕ್ತಿ, ಸ್ಪರ್ಧೆಗಳಲ್ಲಿ ಗೆಲ್ಲುವ ಹಠ, ವೃತ್ತಿಯಲ್ಲಿ ಹೋರಾಟದ ಮನೋಭಾವ ಇವೆಲ್ಲವೂ ಇರುತ್ತದೆ. ಆದರೆ ಎಚ್ಚರಿಕೆ, ಕೋಪ, ಅಹಂಕಾರ, ತುರ್ತು ತೀರ್ಮಾನ ಇವುಗಳಿಂದ ದೂರವಿರಬೇಕು. ಸರಿಯಾದ ದಿಕ್ಕಿನಲ್ಲಿ ಹೋದರೆ ವೃತ್ತಿಯಲ್ಲಿ ದೊಡ್ಡ ಜಿಗಿತ ಸಾಧ್ಯ. ಇನ್ನು ಶುಕ್ರನ ಪ್ರವೇಶದಿಂದ ಕೆಲಸದ ಮೂಲಕ ಹಣದ ಹರಿವು ಚೆನ್ನಾಗಿರುತ್ತದೆ. ನಿಮ್ಮ ಮೌಲ್ಯಕ್ಕೆ ಬೆಲೆ ದೊರಕುತ್ತದೆ. ವೃತ್ತಿಯಲ್ಲಿ ಲಾಭ ಉಂಟಾಗುತ್ತದೆ. ಕಲಾತ್ಮಕ, ಕ್ರಿಯೇಟಿವ್ ಕ್ಷೇತ್ರಗಳಲ್ಲಿ ಇರುವವರಿಗೆ ಈ ಸಮಯ ವಿಶೇಷವಾಗಿ ಒಳ್ಳೆಯದು. ಆದರೆ ಕೆಲಸ ಮತ್ತು ಹಣ ಎರಡನ್ನು ಶಿಸ್ತಿನಿಂದ ನಿರ್ವಹಿಸಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ ಧನಸ್ಸು ರಾಶಿಯವರೇ, ಈ ಗ್ರಹಗಳ ಪರಿವರ್ತನೆ ನಿಮಗೆ ಹೇಳುವ ಸಂದೇಶ ಒಂದೇ: ಕನಸು ಕಂಡಿದ್ದು ಸಾಕು, ಈಗ ಕೆಲಸ ಮಾಡುವ ಕಾಲ. ನಿನ್ನ ಶ್ರಮಕ್ಕೆ ಈಗ ನೆಲೆ ಸಿಗುತ್ತದೆ. ಮೊದಲಿಗೆ ಒತ್ತಡ ಕಾಣಬಹುದು, ಆದರೆ ಅದೇ ಒತ್ತಡ ನಿಮ್ಮನ್ನು ಮೇಲಕ್ಕೆ ಎತ್ತುತ್ತದೆ. ಸ್ಥಿರತೆ, ಶಿಸ್ತು ಮತ್ತು ಸಹನೆ ಇಟ್ಟರೆ ಈ ಬದಲಾವಣೆ ನಿಮ್ಮ ವೃತ್ತಿ ಜೀವನಕ್ಕೆ ಬಲವಾದ ಅಡಿಪಾಯ ಹಾಕುತ್ತದೆ. ಇನ್ನು ನಿಮ್ಮ ಹಣಕಾಸಿನ ಸ್ಥಿತಿ ನೋಡುವುದಾದರೆ ಇಷ್ಟು ದಿನ ಹಣ ಕೈಯಲ್ಲಿ ನಿಲ್ಲದೆ ಹೋಗುತ್ತಿದ್ದರೆ, ಆದಾಯ ಬಂದರೂ ಉಳಿಯದೆ ಕಳೆಯುತ್ತಿದ್ದರೆ ಈಗ ಅದರ ಮೇಲೆ ಹಿಡಿತ ಬರುತ್ತದೆ. ಮಕರ ರಾಶಿಯ ಪ್ರಭಾವದಿಂದ ಹಣದ ವಿಷಯದಲ್ಲಿ ಶಿಸ್ತು ಬರುತ್ತದೆ. ಖರ್ಚು ಕಡಿಮೆ ಮಾಡಿ ಉಳಿಸುವ ಮನಸ್ಥಿತಿ, ಕೆಲಸದ ಮೂಲಕ ಸ್ಥಿರ ಆದಾಯ ಎಲ್ಲವೂ ಬರುತ್ತದೆ. ಆದರೆ ಒಂದು ಎಚ್ಚರಿಕೆ ಬೇಕು. ಸ್ನೇಹ ಅಥವಾ ಸಂಬಂಧದ ಹೆಸರಿನಲ್ಲಿ ಹಣದ ವಹಿವಾಟು ಮಾಡುವಾಗ ಬಹಳ ಜಾಗ್ರತೆ ಅಗತ್ಯ. ಇನ್ನು ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಈ ಸಮಯ ಸುಲಭ ಅಲ್ಲ, ಆದರೆ ಫಲ ಕೊಡುವ ಸಮಯ. ಓದಿನಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಗಳು ಉತ್ತಮವಾಗಿ ನಡೆಯುತ್ತವೆ. ಫಲಿತಾಂಶ ಸ್ವಲ್ಪ ತಡವಾಗಿದ್ದರೂ ಅದು ಸ್ಥಿರ ಮತ್ತು ಭದ್ರವಾಗಿರುತ್ತದೆ. ಇಷ್ಟು ದಿನ ಮನಸ್ಸು ಅಲೆಯುತ್ತಿದ್ದರೆ ಈಗ ಗುರಿಯ ಮೇಲೆ ಗಮನ ಕೇಂದ್ರೀಕೃತವಾಗುತ್ತದೆ. ನೀವು ಮಾಡಬೇಕಾದದ್ದು ಒಂದೇ, ಏಕಾಗ್ರತೆಯಿಂದ ಓದುವುದು. ಏಕಾಗ್ರತೆಯಿಂದ ಓದಿದರೆ ಮಾತ್ರ ನೀವು ಗುರಿಯನ್ನು ತಲುಪುತ್ತೀರಿ. ಇನ್ನು ಆರೋಗ್ಯ ಸ್ಥಿತಿ ನೋಡುವುದಾದರೆ ಧನಸ್ಸು ರಾಶಿಯವರು ಸಾಮಾನ್ಯವಾಗಿ ಶಕ್ತಿಶಾಲಿಗಳು. ಆದರೆ ಈ ಸಮಯದಲ್ಲಿ ಮನಸ್ಸಿನ ಒತ್ತಡ ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಬೆನ್ನು, ಮೊಣಕಾಲು, ದಣಿವು, ನಿದ್ರೆಯ ಸಮಸ್ಯೆ, ಮಾನಸಿಕ ಕಳವಳ ಇವೆಲ್ಲವೂ ಕೊಂಚ ಮಟ್ಟಿಗೆ ಕಾಡಬಹುದು. ಯೋಗ ಪ್ರಾಣಾಯಾಮ ಮಾಡುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಪೋಷಕಾಂಶ ಇರುವಂತಹ ಆಹಾರ ಸೇವನೆ, ನಿಯಮಿತ ನಿದ್ರೆ ಬಹಳ ಅಗತ್ಯ. ನೀವು ದೇಹದ ಮಾತು ಕೇಳುವ ಸಮಯವಿದು. ಇನ್ನು ಕುಟುಂಬದಲ್ಲಿ ಹಣ ಮತ್ತು ಭವಿಷ್ಯದ ಬಗ್ಗೆ ಚರ್ಚೆಗಳು ಹೆಚ್ಚಾಗಬಹುದು. ನೀವು ಎಲ್ಲರ ಹೊಣೆ ಹೊತ್ತುಕೊಳ್ಳುವ ಪ್ರಯತ್ನ ಮಾಡುತ್ತೀರಿ, ಆದರೆ ಎಲ್ಲರನ್ನೂ ಒಬ್ಬರೇ ನಿಭಾಯಿಸುವುದು ಕಷ್ಟ. ಮಾತಿನ ಮೂಲಕ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸಿ. ಮೌನವಾಗಿ ಎಲ್ಲವನ್ನೂ ಒಳಗೆ ಇಟ್ಟುಕೊಳ್ಳಬೇಡಿ. ನಿಮ್ಮ ಅಭಿಪ್ರಾಯಕ್ಕೂ ಮೌಲ್ಯ ಕೊಡಿ. ಈ ಸಮಯದಲ್ಲಿ ಸಹನೆ ನಿಮ್ಮ ದೊಡ್ಡ ಶಕ್ತಿಯಾಗಬೇಕು. ಧನಸ್ಸು ರಾಶಿಯವರೇ, ಈ ಗ್ರಹ ಪರಿವರ್ತನೆ ನಿಮಗೆ ಶಿಕ್ಷೆ ಕೊಡಲು ಬಂದಿಲ್ಲ, ನಿಮ್ಮ ಜೀವನಕ್ಕೆ ಶಿಸ್ತನ್ನು ಕಲಿಸಲು ಬಂದಿದೆ. ಹಣ, ವಿದ್ಯೆ, ಆರೋಗ್ಯ, ಕುಟುಂಬ, ವೃತ್ತಿ ಜೀವನ ಎಲ್ಲ ಕ್ಷೇತ್ರಗಳಲ್ಲೂ ನಿಧಾನವಾಗಿಯಾದರೂ ದೃಢವಾದ ಬದಲಾವಣೆ ಕಾಣಿಸುತ್ತದೆ. ಸಹನೆ, ಶಿಸ್ತು ಮತ್ತು ನಂಬಿಕೆ ಇಟ್ಟು ಮುಂದೆ ನಡೆದರೆ ಈ ಸಮಯ ನಿಮ್ಮ ಬದುಕಿಗೆ ಬಲವಾದ ನೆಲೆ ಕಟ್ಟಿಕೊಡುತ್ತದೆ. ಗ್ರಹಗಳ ಬದಲಾವಣೆಯಿಂದ ನಿಮ್ಮ ಜೀವನದಲ್ಲಿ ನಡೆಯುವ ಎಲ್ಲಾ ತೊಂದರೆಗಳಿಗೆ ಈ ಸರಳವಾದ ಪರಿಹಾರಗಳನ್ನು ಮಾಡಿದರೆ ಬರುವ ಎಲ್ಲಾ ಕಷ್ಟಗಳು ದೂರಾಗುತ್ತದೆ. ತೊಂದರೆಗಳ ತೀವ್ರತೆ ಕಡಿಮೆಯಾಗುತ್ತದೆ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲಾ ಕಷ್ಟಗಳನ್ನು ನಿಭಾಯಿಸುವ ಶಕ್ತಿ ದೊರೆಯುತ್ತದೆ. ಧನಸ್ಸು ರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಗುರುವನ್ನು ಬಲಪಡಿಸಲು ಪ್ರತಿ ಗುರುವಾರ ಹಳದಿ ಬಟ್ಟೆ ಧರಿಸಿ ಓಂ ಗುರುವೇ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಇದರಿಂದ ವೃತ್ತಿ, ಹಣಕಾಸು ಮತ್ತು ತೀರ್ಮಾನಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಪ್ರತಿ ಶನಿವಾರ ಎಳ್ಳೆಣ್ಣೆ ದೀಪ ಹಚ್ಚಿ ಕೆಲಸ ಮಾಡುವ ಸ್ಥಳದಲ್ಲಿ ಅಥವಾ ದೇವರ ಮುಂದೆ ಮನಸ್ಸಿನಿಂದ ಶಾಂತವಾಗಿ ಪ್ರಾರ್ಥನೆ ಮಾಡಿ. ಇದರಿಂದ ಮಕರ ರಾಶಿಯ ಶಿಸ್ತು, ಶಕ್ತಿ ನಿಮ್ಮ ಪರವಾಗಿ ಕೆಲಸ ಮಾಡುತ್ತದೆ. ಅನಗತ್ಯ ಅಡ್ಡಿಗಳು ಕಡಿಮೆಯಾಗುತ್ತದೆ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಇದರಿಂದ ಮನಸ್ಸಿನಲ್ಲಿ ಒತ್ತಡ ಕಡಿಮೆಯಾಗಿ ಕುಟುಂಬದಲ್ಲಿ ಮಾತಿನ ಕಲಹ ಶಾಂತವಾಗುತ್ತದೆ. ಧನಸ್ಸು ರಾಶಿಯವರೇ, ನೀವು ಸತ್ಯದ ದಾರಿಯಲ್ಲಿ ನಡೆಯುವವರು. ಈ ಗ್ರಹ ಪರಿವರ್ತನೆ ನಿಮ್ಮನ್ನು ಕುಗ್ಗಿಸಲು ಅಲ್ಲ, ನಿಮ್ಮ ಜೀವನಕ್ಕೆ ಶಿಸ್ತು ಮತ್ತು ಸ್ಥಿರತೆಯನ್ನು ಕೊಡಲು ಬಂದಿದೆ. ಸ್ವಲ್ಪ ಒತ್ತಡ ಇರುತ್ತದೆ, ಆದರೆ ಅದೇ ಒತ್ತಡ ನಿಮ್ಮ ಭವಿಷ್ಯಕ್ಕೆ ಬಲವಾದ ಅಡಿಪಾಯವಾಗುತ್ತದೆ. ಭಯಪಡಬೇಡಿ, ಗುರು ನಿಮ್ಮ ಜೊತೆಗಿದ್ದಾನೆ. ಸಹನೆ ಇಟ್ಟು ಮುಂದುವರೆದರೆ ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಫಲದ ದಿನಗಳಾಗುತ್ತವೆ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲಾ ಸಂಕಷ್ಟದಿಂದ ನೀವು ಪಾರಾಗಲಿ ಎಂದು ಪ್ರಾರ್ಥಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.